ನಾಳೆ ಶುಕ್ರವಾರ 17ನೇ ತಾರೀಕು ಇಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಸಂವಿಧಾನ ಉಳಿವಿಗಾಗಿ ಸಂವಿಧಾನ ರಕ್ಷಕರಾದಂತಹ ಸುಪ್ರೀಂ ಕೋರ್ಟ್ನ CJ Gavai ಸಾಹೇಬರ ಮೇಲೆ ವ್ಯವಸ್ಥಿತ ಶೂ ಹಲ್ಲೆ ನಡೆಸ್ತು, ಅದನ್ನು ಉಳಿವಿಗಾಗಿ ಸಂವಿಧಾನಕ್ಕೆ ಬಂದಂಥ ಕಳಂಕ, ಇಲ್ಲಿ ಸಂವಿಧಾನ ರಚನೆ ಮಾಡಿದವರು ಒಬ್ಬ ದಲಿತ ಅನ್ನೋ ಪ್ರಶ್ನೆ, ಸಂವಿಧಾನ ರಕ್ಷಕರಾದಂಥ CJ Gavai ಸಾಹೇಬರೊಬ್ಬ ದಲಿತ ಅನ್ನೋ ಒಂದು ಪ್ರಶ್ನೆ, ಹರಿಯಾಣದಲ್ಲಿ ಒಬ್ಬ IPS officer ADGP ಕೇಡ್ರಲ್ಲಿರುವಂಥವರೊಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ ಇಡೀ ದೇಶಾದ್ಯಂತ ಒಂದೊಂದು ಭಾಗವಾಗಿ ಒಂದೊಂದು ಭಾಗವಾಗಿ ಛಿದ್ರ ಛಿದ್ರ ಮಾಡುವಂಥ ಮತ್ತು ಏನು ಸಂವಿಧಾನಕ್ಕೆ ಕಳಂಕ ತರೋದಕ್ಕೆ ಹೊರಟಿರುವಂಥ ಷಡ್ಯಂತ್ರಗಳು ಇಂದ ಇವತ್ತು ದೇಶ ತುಂಬ ಅಪಾಯ ಸ್ಥಿತಿಗೆ ಹೋಗ್ತಾ ಇದೆ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ದಲಿತ ಪರವಾದಂಥ ಹೋರಾಟ ಅಲ್ಲ, ಸಂವಿಧಾನ ಉಳಿದ್ರೆ ಮಾತ್ರನೇ ದೇಶ ಉಳಿಯೋದಕ್ಕೆ ಸಾಧ್ಯ. ಯಾಕೆಂತಂದರೆ ಬುದ್ಧರಿಂದ ಹಿಡಿದು ಬಸವಣ್ಣಯಿಂದ ಹಿಡಿದು ಅವರ ಅಣತಿಯಂತೆ ನಮ್ಮ ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಬಾಬಾ ಸಾಹೇಬರು ಅಷ್ಟೇ ಯಾವುದೇ ವೆಪನನ್ನು ತೋರಿಸಿಲ್ಲ, ಬುದ್ಧರು ವೆಪನನ್ನು ತೋರಿಸಿಲ್ಲ, ಬಸವಣ್ಣ ಒಂದು ವೆಪನ್ ತೋರಿಸಿಲ್ಲ. ಈ ಆದಿಯಲ್ಲಿ ನಮ್ಮ ಗವಾಯಿ ಸಾಹೇಬರು ಸಮೇತ ಶೂ ಎಸೆದಾಗಲೂ ಸಹ ಬುದ್ಧರ ರೀತಿಯಲ್ಲಿ ಏನು ಕ್ರಮ ಜರುಗಿಸೋದು ಬೇಡ ಅಂತೇಳಿ ಅವತ್ತು ಹೇಳಿದ್ದಾರೆ. ಮಹಾರಾಷ್ಟ್ರಕ್ಕೇನೋ ಒಂದು ಸಾರಿ ಬಂದಾಗ ಅವತ್ತು ಪ್ರೋಟೋಕಾಲ್ ಮಾಡದೇ ಇರೋದಕ್ಕೆ ಅವತ್ತೂ ಕ್ರಮ ಜರುಗಿಸಿಲ್ಲ. ಅಂದಾಗ ಅರ್ಥ ಮಾಡ್ಕೊಳ್ಬೇಕು, ಬುದ್ಧ ಬಸವ ಅಂಬೇಡ್ಕರ್ ಅವರ ಹಾದಿಯಲ್ಲಿ ತಯಾರಾಗಿರುವಂಥ ಸಂವಿಧಾನದ ರಕ್ಷಕರು ಇಲ್ಲಿ ಎಷ್ಟು ಒಂದು ಪ್ರಸ್ತುತ ಇವತ್ತು ಭಾರತ ದೇಶಕ್ಕೆ. ಅದಕ್ಕಾಗಿ ಅಂಥ ಸಂವಿಧಾನ, ಅಂಥ ಒಂದು ಸಂವಿಧಾನ ಪೀಠಕ್ಕೆ ಅವಮಾನ, ಇವೆಲ್ಲವನ್ನು ಉಳಿಸುವುದು ನಮ್ಮ ಎಲ್ಲ ಪ್ರಜೆಗಳ ಆದ್ಯ ಕರ್ತವ್ಯ. ಈ ನಾವೆಲ್ಲ ಇವತ್ತು ಸಂವಿಧಾನ ಉಳಿಸ್ಲಿಲ್ಲ ಅಂತಂದರೆ ನಾವ್ಯಾರು ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ನಿಲುವಿನಲ್ಲಿ ನಾಳೆ ಬೆಳಿಗ್ಗೆ 6ರಿಂದ ಸಂಜೆವರೆಗೂ ಪೂರ್ತಿ ದಿನ ಒಂದು ಬಂದನ್ನು ಕರೆ ಕೊಟ್ಟಿದ್ದೀವಿ ನಾವೆಲ್ಲ ಪ್ರಗತಿಪರ ಸಂಘಟನೆಗಳು. ಇಂಥ ಸಂಘಟನೆ ಅಂತೇನೂ ಇಲ್ಲ. ಅದರಲ್ಲಿ ನೀವು ಯಾರು ಈ ವಿಚಾರ ಗೊತ್ತಿಲ್ವೋ ವಿಚಾರವನ್ನು ಅರ್ಥ ಮಾಡ್ಕೊಂಡು ಇದಕ್ಕೆ ದೇಶ ಉಳಿವಿಗಾಗಿ ನೀವೆಲ್ಲರೂ ಇದರಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.